ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ನಲವತ್ತ್ಮೂರು. ವಸಿಷ್ಠನಿಗೆ ಕುಡಿತಾ ಇದ್ದ ಕಾಫಿ ಕಹಿಯಾದ ಅನುಭವ ಆಯಿತು. ಕಾಫಿಯನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟೋನು, ಅಮ್ಮ ಇಷ್ಟು ಬೇಗ ಈ ನಿಶ್ಚಿತಾರ್ಥ ಮದುವೆ ಎಲ್ಲ ಬೇಕಾ ಅಂತ ಕೇಳಿದಾಗ, ಏನಾಯಿತು ವಸಿಷ್ಠ, ನಿನ್ನ ಅಪ್ಪನ ಕೊನೆ ಆಸೆಗೆ ಬೆಲೆ ಕೊಡದೇ ಇರೋ ಅಷ್ಟು ದೊಡ್ಡೋನಾಗೋದ್ಯಾ? ಆ ದಿನ ಮಾತು ಕೊಟ್ಟಿದ್ದು ಮರ್ತೋಯ್ತಾ? ಅಥವಾ ಈಗಿರೋ ಮನೆ ಕೆಲಸದವಳನ್ನೇ ನಿನ್ನ ಹೆಂಡತಿಯಾಗಿ ಸ್ವೀಕರಿಸ್ಬೇಕಾ ಅಂದಾಗ ತನ್ನ ಅಮ್ಮನ ಮಾತಿಗೆ ಮರು ಮಾತಾಡೋಕೆ ಪದಗಳು ಸಿಗಲಿಲ್ಲ ವಸಿಷ್ಠನಿಗೆ. ಈಗಷ್ಟೇ ಚಿಗುರಿದ ಪ್ರೀತಿಗೆ ಇಷ್ಟು ಬೇಗ ಎಳ್ಳು ನೀರು ಬಿಡೋ ಸಮಯ ಬಂತಾ ಅಂತ ಮನಸ್ಸಲ್ಲೇ ಶಪಿಸಿಕೊಂಡ. ಸರಿಯಮ್ಮ, ನಿಮ್ಮಿಷ್ಟನೇ ನನ್ನಿಷ್ಟ ಅಂತ ಅಂದ್ಬಿಟ್ಟ. ಈ ಒಂದು ವಾಕ್ಯ ಬಿಟ್ಟು ಅವನ ಮನಸ್ಸಲ್ಲಿ ಬೇರೇನು ಹೇಳೋಕೆ ಬಾಯಿ ಬರಲಿಲ್ಲ. ಮುಂದೆ ಗಜಲಕ್ಷ್ಮಿ ಅವರ ಮಾತುಗಳು ವಾರುಣಿ ರೂಮಿನಲ್ಲಿರುವ ಅದಿತಿಗೂ ಕೇಳಿಸ್ತು. ಅಡುಗೆ ಮನೆಯಲ್ಲಿದ್ದ ದಾನು ಅವರಿಗೂ ಕೇಳಿಸಿತ್ತು. ಆದರೂ ಅವರ ಮಗನ ಜೀವನದ ಪ್ರಶ್ನೆಯನ್ನ ಯಾರೂ ಮಾಡುವಂತಿರಲಿಲ್ಲ. ಅದಿತಿಗೆ ಮನಸ್ಸು ಭಾರವಾದ ಅನುಭವ, ಕಣ್ಣಲ್ಲಿ ನೀರು ಹರಿದು ದಿಂಬಿಗೆ ಸೋಗ್ತಾ ಇತ್ತು. ಇದೇ ವಿಷಯವಾಗಿ ನಾನು ಕೂಡ ಅವರಿಂದ ದೂರ ಉಳಿಯುವ ಪ್ರಯತ್ನ ಮಾಡ್ತಾ ಇರೋದು. ಅವರು ನನ್ನ ಹತ್ತಿರ ಬಂದರೆ ನನ್ನ ಮನಸ್ಸು ನನ್ನ ಹಿಡಿತದಲ್ಲೇ ಇರೋದಿಲ್ಲ, ನನಗೆ ಯಾರ ಪ್ರೀತಿಯೂ ಶಾಶ್ವತವಾಗಿ ದಕ್ಕೋದಿಲ್ಲ ಅಂತ ನೊಂದುಕೊಂಡ್ಳು. ಆದರೂ ವಸಿಷ್ಠ ಸರ್ಗೆ ಈ ಮದುವೆ ಮೊದಲಿನಿಂದನೂ ಇಷ್ಟ ಇರಲಿಲ್ಲ ತಾನೆ. ಇನ್ಮುಂದೆ ಆದಷ್ಟು ಅವರಿಗೆ ನನ್ನ ಈ ಅನಿಷ್ಟದ ಮುಖವನ್ನು ತೋರಿಸ್ಬಾರ್ದು ಅಂತ ನಿರ್ಧರಿಸಿದ್ಲು. ಅಡುಗೆ ಮನೆಯಲ್ಲಿದ್ದ ದಾನು ಅವರಿಗೂ ಗಜಲಕ್ಷ್ಮಿ ಅವರ ಮಾತುಗಳನ್ನು ಕೇಳಿ ಬೇಸರ ಆಗಿತ್ತು. ಮನೆಯಲ್ಲಿ ಬಂಗಾರದಂತಹ ಸೊಸೆಯನ್ನ ಆ ದೇವರೇ ಕಳಿಸಿದಾನೆ, ಅವಳನ್ನೇ ಒಪ್ಕೊಳ್ಳೋದಕ್ಕೆ ಇವರ ಸ್ಟೇಟಸ್ ಅಡ್ಡ ಬರುತ್ತೇನೋ. ನಾನು ಇವರ ಮನೆಯ ಸದಸ್ಯೆ ಅಂತ ಹೇಳ್ತಾರೆ, ಮುಂದೆ ಇದಕ್ಕೂ ಇವರ ಸಂಬಂಧಿಕರು ಏನಾದರೂ ಅಂದರೆ ಯಾವ ಸಂಬಂಧವೂ ಬೇಡ, ನನಗೆ ನನ್ನ ಮಗಳೇ ಸಾಕು, ಅವಳು ಈ ಮನೆಯನ್ನು ಬಿಟ್ಟು ಹೋಗೋ ದಿನ ನಾನು ಕೂಡ ಹೋಗ್ತೀನಿ ಅವಳೊಂದಿಗೆ ಅಂತ ಮನಸ್ಸಲ್ಲೇ ನುಡಿದುಕೊಂಡೋರು ಅಡುಗೆಯನ್ನು ಮಾಡಿ ಮುಗಿಸಿದ್ರು. ತನ್ನ ರೂಮಿಗೆ ಬಂದ ವಸಿಷ್ಠನಿಗೆ ಮನಸ್ಸು ಅತೀ ಭಾರವಾದಂತೆ ಅನ್ನಿಸ್ತು. ಯಾಕೋ ನನ್ನ ಟೈಮ್ ಸರಿ ಇಲ್ವೇನೋ ಅಂತ ಅಂದ್ಕೊಂಡ. ಅದಿತಿಯನ್ನು ನಾನು ಪ್ರೀತಿ ಮಾಡ್ತಾ ಇರೋದು ತಿಳಿದಿದ್ದು ಕೂಡ ತುಂಬ ಲೇಟಾಗಿನೇ. ನೀನು ನನ್ನ ಹೆಂಡತಿಯಾಗಿ ಇರು ಅಂತ ಕೇಳ್ಕೊಳ್ಳೋ ಬದಲು ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ ಬಹುಶಃ ಒಪ್ತಾ ಇದ್ಲೇನೋ ನಾವಿಬ್ಬರು ಜೊತೆಯಾಗಿ ಇರೋದಕ್ಕೆ ಅಂತ ಮನಸ್ಸು ನೊಂದಿತು.
ತನ್ನ ಓದನ್ನು ಮುಗಿಸಿ ಬರೋವರೆಗೂ ನನಗೆ ಮನೆಯಲ್ಲಿ ಅಥವಾ ಆಫೀಸಲ್ಲಿ ಯಾವ ಕಷ್ಟವೂ ಕಾಣಿಸ್ಲಿಲ್ಲ. ಇಲ್ಲಿಗೆ ಬಂದ ನಂತರ ಅಪ್ಪನ ಸಾವು, ಕಂಪನಿಯಲ್ಲಿ ಹಳೆಯ ಮ್ಯಾನೇಜರ್ನ ಮೋಸ, ಇದೆಲ್ಲ ನನ್ನನ್ನು ತುಂಬಾ ಹೈರಾಣಾಗಿಸಿತ್ತು. ಅಮ್ಮ ಕೂಡ ತಮ್ಮ ಡಿಗ್ರಿ ಮುಗಿಸಿದ್ದರಿಂದ ಫೈಲ್ಗಳನ್ನು ಕರೆಕ್ಷನ್ ಮಾಡೋದಕ್ಕೆ ಸಹಾಯ ಮಾಡ್ತಾಯಿದ್ರು. ಅದಕ್ಕೆ ಬೇರೆ ಕೆಲಸದವರನ್ನು ನೇಮಿಸಿ ಸಂಬಳ ಕೊಡೋದು ಬೇಡ ಅಂತ ಕಂಪನಿ ಲಾಭಕ್ಕೆ ಬರೋವರೆಗೂ ಹಗಲು ರಾತ್ರಿಗಳ ವ್ಯತ್ಯಾಸ ತಿಳಿಯದೆ ಅಮ್ಮ ಮತ್ತು ಮಗ ಇಬ್ಬರು ಆಫೀಸ್ ಕೆಲಸ ಮಾಡ್ತಾಯಿದ್ರು. ಇದೇ ಕಾರಣಕ್ಕೆ ಮತ್ತು ತಾನು ಬೆಳೆಯೋಕೆ ಅಮ್ಮನ ಸಹಕಾರ ಅತಿ ಮುಖ್ಯವಾಗಿತ್ತು ಅಂತ ಗಜಲಕ್ಷ್ಮಿ ಅವರಿಗೆ ಎದುರಾಡೋದಿಲ್ಲ ವಸಿಷ್ಠ. ಆದರೂ ತನ್ನ ಪ್ರೀತಿಯನ್ನೂ ಬಿಡೋಕಾಗ್ತಾ ಇಲ್ಲ ಅವನಿಂದ. ಬಿಡದೆ ಬೇರೆ ವಿಧಿ ಇಲ್ಲ. ವಸಿ, ಊಟಕ್ಕೆ ಬಾ ಅಂತ ಕೆಳಗಿಂದಾನೇ ಗಜಲಕ್ಷ್ಮಿ ಅವರು ಕರೆದಾಗ ಊಟಕ್ಕೆ ಬಂದ ವಸಿಷ್ಠ. ವಾರುಣಿ ಕೂಡ ಊಟಕ್ಕೆ ಬಂದ್ಲು. ದಾನು ಅವರು ಎಲ್ಲರಿಗೂ ಊಟಕ್ಕೆ ಬಡಿಸಿ, ಅಮ್ಮ ಇಲ್ಲೇ ರೈಸ್ ಇದೆ, ನೀವೇ ಸ್ವಲ್ಪ ಬಡಿಸ್ಕೋತೀರಾ, ಅದಿತಿಗೆ ಊಟ ಮಾಡಿಸಿ ಬರ್ತೀನಿ, ಪಾಪ ಅವಳು ಕೂಡ ಮಾತ್ರೆ ತಗೋಬೇಕು ಅಂತ ಅಂದರು. ಸರಿ ದಾನು, ನೀನು ಹೋಗು ಅಂತ ಅವರನ್ನು ಕಳಿಸಿದ್ರು. ದಾನು ಅವರು ಅಡುಗೆ ಮನೆಗೆ ಹೋಗಿ ಒಂದು ಪ್ಯಾಕೆಟ್ ತಗೊಂಡು ಹೊರಗಡೆ ಬಂದರು. ಅದನ್ನು ಗಮನಿಸಿದ ಗಜಲಕ್ಷ್ಮಿಯವರು, ಏನದು ದಾನು ಅಂತ ಕೇಳಿದ್ರು. ಇದು ರವೆ ಇಡ್ಲಿ ಅಮ್ಮ, ಮಧ್ಯಾಹ್ನ ಅವಳಿಗೆ ಗಂಜಿ ಕೊಟ್ಟಿದ್ದೆ, ಈಗಲೂ ಬಿಸಿಯಾಗಿ ಗಂಜಿ ಮಾಡಿಕೊಡೋದಕ್ಕೆ ಆಗಲಿಲ್ಲ, ಅದಕ್ಕೆ ಅವಳಿಗೆ ಅಂತ ರವೆ ಇಡ್ಲಿ ತರಿಸಿದ್ದೆ ಅಂತ ಅದಿತಿ ಇದ್ದ ರೂಮಿಗೆ ಹೋದರು. ಅದಿತಿ ನಿದ್ದೆ ಬಂದವಳಂತೆ ಮಲಗಿದ್ಲು. ದಾನು ಅವರು ಕರೆದಾಗ ನಿಧಾನವಾಗಿ ಕಣ್ಬಿಟ್ಟೋಳನ್ನು ನೋಡಿ ಗಾಬರಿಯಾದ ದಾನು ಅವರು, ಯಾಕೋ ಮಗಳೇ ಕಣ್ಣು ಇಷ್ಟು ಕೆಂಪಾಗಿದೆ ಅಂತ ಕೇಳಿದ್ರು. ಅಮ್ಮ, ಜ್ವರದ ತಾಪಕ್ಕೆ ಹಾಗೆ ಆಗಿದೆ ಅಂತ ಅನಿಸುತ್ತೆ. ನೀವು ಕಾಫಿ ಕೊಟ್ಟು ಹೋದ ನಂತರ ನಾನು ಮಲಗಿದ್ದಷ್ಟೇ ನೆನಪು, ಈಗಲೇ ಎದ್ದೋತಾ ಇರೋದು. ನನಗೆ ಈಗಲೂ ನಿದ್ದೆ ಜೋರು ಬರ್ತಿದೆ ಅಮ್ಮ ಅಂತ ಅವರ ಭುಜಕ್ಕೆ ಒರಗುದ್ಲು ಅದಿತಿ. ಅವಳ ಮಾತಿಗೆ ನಿರಾಳವಾದ ನಿಟ್ಟುಸಿರು ಬಿಟ್ಟ ದಾನು ಅವರು, ಸದ್ಯ ಹಾಗಾದರೆ ಅಮ್ಮ ಮಗ ಮಾತಾಡಿದ್ದು ಇವಳ ಕಿವಿಗೆ ಬಿದ್ದಿಲ್ಲ ಅನ್ಸುತ್ತೆ, ಇಲ್ಲದೇ ಇದ್ದರೆ ಮತ್ತಷ್ಟು ಮನಸ್ಸಿಗೆ ನೋವು ಮಾಡ್ಕೋತಾ ಇದ್ಲು ಅಂತ ಅಂದ್ಕೊಂಡ ದಾನು ಅವರಿಗೆ ತಿಳಿದಿಲ್ಲ ಗಜಲಕ್ಷ್ಮಿ ಮತ್ತು ವಸಿಷ್ಠನ ಅಷ್ಟೂ ಮಾತುಗಳು ಅವಳ ಕಿವಿಗೆ ಬಿದ್ದು ಅತ್ತು ಅತ್ತು ಅವಳ ಕಣ್ಣು ಕೆಂಪಾಗಿದೆ ಅಂತ. ದಾನು ಅವರು ಇಡ್ಲಿಯನ್ನು ತಿನ್ನಿಸಿ ಬಾಯಿ ಒರೆಸಿ, ಅದಿತಿ ಪುಟ್ಟ ಬಾ, ನನ್ನ ರೂಮಿನಲ್ಲೇ ಮಲ್ಕೊಳ್ಳಂತೆ ಅಂತ ಕರೆದ್ರು.
ಅಮ್ಮ ಮಗನ ನಡುವಿನ ಮಾತುಗಳಿಗೆ ಕಿವಿಯಾಗಿದ್ದ ಅದಿತಿಗೆ ಗಜಲಕ್ಷ್ಮಿ ಮೇಡಮ್ ತನ್ನನ್ನು ಮನೆ ಕೆಲಸದೋಳು ಅಂತ ಅಂದಿದ್ದನ್ನು ಕೇಳಿ ವಾರುಣಿಯ ರೂಮಲ್ಲೂ ಅವಳಿಗೆ ಇರೋಕೆ ಮನಸ್ಸಾಗಲಿಲ್ಲ. ತನ್ನ ದಾನು ಅಮ್ಮ ಕರೆದ ಒಂದೇ ಕರೆತಕ್ಕೆ ಸರಿಯಮ್ಮ ಅಂತ ತಲೆಯಾಡಿಸಿದ್ಲು. ಹೊರಗಡೆ ಬಂದೋಳನ್ನು ಕಂಡ ವಾರುಣಿ, ಇದ್ಯಾಕೆ ದಾನು ಆಂಟಿ ಅದಿತಿನ ಕರ್ಕೊಂಡು ಬಂದ್ರಿ, ನನ್ನ ರೂಮಲ್ಲೇ ಇರಲಿ ಅಂತ ಹೇಳ್ದೋಳ ಮಾತಿಗೆ, ಪರವಾಗಿಲ್ಲ ವಾರುಣಿ, ನಿನಗೂ ಎಕ್ಸಾಮ್ಸ್ ಇದೆ ಅಲ್ವಾ, ಅದು ಅಲ್ಲದೆ ನನಗೆ ನನ್ನ ಮಗಳನ್ನು ನೋಡ್ಕೊಳ್ಳೋದು ಕಷ್ಟ ಅಲ್ಲ, ನಿನಗೂ ಜ್ವರ ಬಂದರೆ ಅವಳಿಂದ ಅಂತ ಯಾರ ಮಾತಿಗೂ ಕಾಯದೆ ಅವಳನ್ನು ಅವರ ರೂಮಿಗೆ ಕರ್ಕೊಂಡು ಹೋದರು. ಅದಿತಿ ಹೊರಗಡೆ ಬಂದಾಗಿಂದ ಅವಳ ಮುಖವನ್ನೇ ಬಿಟ್ಟು ಬಿಡದೆ ನೋಡ್ತಾ ಇದ್ದ ವಸಿಷ್ಠನ ಕಡೆಗೆ ಕಿರುಗಣ್ಣಲ್ಲೂ ನೋಡಲಿಲ್ಲ ಅದಿತಿ. ದಾನು ಅವರ ರೂಮಿಗೆ ಬಂದೋಳು ಮಾತ್ರೆ ನುಂಗಿ ಮಲಗ್ಬಿಟ್ಲು. ಎಲ್ಲರ ಊಟ ಆದ ನಂತರ ಅವರವರ ರೂಮಿಗೆ ಹೊರಡೋವಾಗ ವಾರುಣಿ ಬಂದು ಊಟ ಮಾಡಿದ ಪ್ಲೇಟ್ಗಳನ್ನು ಸಿಂಕ್ನಲ್ಲಿ ಹಾಕಿ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡ್ತಾ ಇದ್ಲು. ಯಾಕಮ್ಮ ವಾರುಣಿ, ನೀನದನ್ನೆಲ್ಲ ಮಾಡ್ತಾ ಇದೀಯಾ? ನಾನಿರೋದೇ ಅದಕ್ಕಲ್ವಾ, ನಿಧಾನಕ್ಕೆ ಮಾಡ್ತೀನಿ ಬಿಡಮ್ಮ ಅಂತ ಅಂದರು ದಾನು ಅವರು. ಯಾಕಾಂಟಿ, ನಾನು ಈ ಕೆಲಸವನ್ನು ಮಾಡಬಾರ್ದಾ? ಅದಿತಿಗೆ ಹುಷಾರಿಲ್ಲ, ನಿಮಗೂ ಹೆಚ್ಚು ಕೆಲಸ ಮಾಡೋಕ್ಕಾಗೋದಿಲ್ಲ, ಅಂಥದ್ರಲ್ಲಿ ನಾನು ನಿಮಗೆ ಸಹಾಯ ಮಾಡಿದ್ರೆ ಏನು ತಪ್ಪು ಕೇಳಿದ್ಲು ವಾರುಣಿ. ಬೇಡಮ್ಮ, ನೀವು ನನಗೆ ಸಂಬಳ ಕೊಡ್ತೀರಾ, ಅದಕ್ಕೆ ನಾನು ಕೆಲಸ ಮಾಡ್ತೀನಿ, ನಿಧಾನಕ್ಕಾದರೂ ನನ್ನ ಕೆಲಸಗಳನ್ನು ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಅವರ ಮಾತಿನ ಧಾಟಿಯೇ ತಿಳಿದಿತ್ತು ತನ್ನಮ್ಮ ಯಾವ ರೀತಿ ಮಾತಾಡಿದ್ದಾರೆ ಅಂತ. ಅವರ ಮಾತಿಂದ ದಾನು ಆಂಟಿಗೂ ನೋವಾಗಿದೆ ಅಂತ ತಿಳಿದ್ಲು ವಾರುಣಿ. ದಾನು ಅವರ ಕೈ ಹಿಡಿದು ಅಲ್ಲೇ ಡೈನಿಂಗ್ ಟೇಬಲ್ ಹತ್ರ ಬಂದು ಚೇರ್ ಎಳೆದು ಅವರನ್ನು ಕೂರಿಸ್ದೋಳು, ಆಂಟಿ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ಅಮ್ಮ ಅದಿತಿ ಬಗ್ಗೆ ಹಾಗೆ ಮಾತಾಡಿದ್ದಕ್ಕೆ ನಿಮಗೆ ಬೇಜಾರಾಯ್ತಾ ಅಂತ ಕೇಳಿದ್ಲು. ವಿಷಾದದ ನಗೆ ನಕ್ಕವರು, ಹಾಗೇನಿಲ್ಲ ಪುಟ್ಟ, ನಾವು ಕೆಲಸದೋರು ಹಾಗೆ ಇರೋಕ್ ಬಿಡಿ. ಇವತ್ತು ನನ್ನ ಮಗಳಿಗೆ ಮನೆ ಕೆಲಸದೋಳು ಅಂತ ಅಂದಿರೋರು ನಾಳೆ ಮನೆಗೆ ಬಂದೋರಲ್ಲಿ ಯಾರಾದರೂ ನೀನು ಕೂಡ ಈ ಮನೆ ಕೆಲಸಕ್ಕೆ ಇದ್ದೋಳು, ತಿಂದುಂಡು ತಿರುಗ್ತಾ ಇದೀಯಾ ಅಂತಂದರೆ ಅದನ್ನು ಸಹಿಸೋಕೆ ನನ್ನಿಂದ ಆಗೋದಿಲ್ಲಮ್ಮ. ಮನೆ ಕೆಲಸದೋರು ಅಂದ್ರೇನು, ಅವರು ಕೂಡ ಮನುಷ್ಯರೇ ಅಲ್ವಾ? ಇವತ್ತು ಯಾಕೋ ಗಜಲಕ್ಷ್ಮಿ ಅಮ್ಮ ಮಾತಾಡಿದ್ದು ನನಗೆ ತುಂಬಾ ಬೇಜಾರಾಗಿದೆ ಪುಟ್ಟ. ಅವಳು ಈ ಮನೆಗೆ ಹೇಗಾದರೂ ಬಂದಿರಲಿ, ಆದರೆ ಅವಳು ಈ ಮನೆ ಸೊಸೆ ಅನ್ನೋದು ತಿಳಿಯದೆ ಹೋಯ್ತಾ ಅವರಿಗೆ. ಇವರು ಮಾತಾಡಿದ್ದೆಲ್ಲ ಅವಳಿಗೆ ಕೇಳಿಸಿಲ್ಲ. ಅಕಸ್ಮಾತ್ ಕೇಳಿಸ್ಕೊಂಡಿದ್ರೆ ಮನಸ್ಸಲ್ಲೇ ಅದೆಷ್ಟು ನೋವು ತಿಂತಾ ಇದ್ಲೋ ನನ್ನ ಕೂಸು.
ಆದರೂ ಈ ಮದುವೆಗೆ ಒಂದೇ ಒಂದು ಅವಕಾಶ ಕೊಡಬೇಕಿತ್ತು ಅವರು ಗಜಲಕ್ಷ್ಮಿ ಅಮ್ಮ. ಕೇಳದೆ ನನಗೆ ತಾಯಿ ಪಟ್ಟ ಕೊಟ್ಟ ಆ ಕೂಸಿಗೆ ಅಮ್ಮ ಆಗಿ ಅವಳ ಜೀವನ ಹಾಳಾಗೋದನ್ನು ನೋಡುತ್ತಾ ಯಾವ ತಾಯಿ ತಾನೇ ಸುಮ್ಮನೆ ಕೂರ್ತಾಳೆ ಹೇಳು ಅಂತ ಅಳುತ್ತಾ ತಮ್ಮ ಸೆರಗಿನಲ್ಲಿ ಕಣ್ಣೀರನ್ನು ಒರೆಸ್ಕೊಂಡು, ಸಾರಿ ಪುಟ್ಟ, ದಯವಿಟ್ಟು ಗಜಲಕ್ಷ್ಮಿ ಅಮ್ಮನ ಹತ್ತಿರ ಈ ವಿಷಯಗಳನ್ನೆಲ್ಲ ಹೇಳಬೇಡ, ನನ್ನ ಮನಸ್ಸಿಗೆ ಆದ ನೋವನ್ನು ನಾನು ಹೇಳ್ಕೊಂಡೆ ಅಂತ ಹೇಳಿ ತನ್ನ ರೂಮನ್ನು ಸೇರಿಕೊಂಡ್ರು. ಇದನ್ನು ಮರೆಯಲ್ಲಿ ನಿಂತು ಕೇಳಿಸ್ಕೊಂಡ ವಸಿಷ್ಠನಿಗೂ ದಾನು ಅವರ ಮಾತುಗಳು ಮನಸ್ಸು ಮುಟ್ಟಿದ್ವು. ಆದರೆ ಏನು ಮಾಡೋದು, ತನ್ನ ಅಮ್ಮನ ನಿರ್ಧಾರದ ಮುಂದೆ ಅವನು ಕೂಡ ತಲೆಬಾಗಿದ್ದ. ಮಧ್ಯರಾತ್ರಿ ಸುಮಾರು ಒಂದು ಗಂಟೆಯಾಗಿತ್ತು. ನಿಧಾನವಾಗಿ ಕಣ್ಣು ಬಿಟ್ಟ ವಸಿಷ್ಠನ ಮುಂದೆ ಯಾವುದೋ ಮನುಷ್ಯಾಕಾರ ನಿಂತಂತೆಯಾಗಿ ತನ್ನ ಪಕ್ಕ ಇದ್ದ ಲೈಟ್ ಆನ್ ಮಾಡ್ದ. ಅಲ್ಲಿದ್ದ ವ್ಯಕ್ತಿಯನ್ನ ಕಂಡು ಅವನಿಗೆ ನಿಜಕ್ಕೂ ನಂಬೋಕೆ ಸಾಧ್ಯ ಆಗಲಿಲ್ಲ. ಇದು ಕನ್ಸಲ್ಲ ತಾನೇ ಅಂತ ತನ್ನ ಕೆನ್ನೆಯನ್ನ ಒಮ್ಮೆ ಚಿವುಟ್ಕೊಂಡ. ನೋವಾದಾಗ ಹಾ ಅಂತ ಕೆನ್ನೆ ಉಜ್ಜುತ್ತಾ, ಹೌದು ಇದು ಕನ್ಸಲ್ಲ ನಿಜಾನೇ ಅಂತ ಆ ವ್ಯಕ್ತಿಯ ಹತ್ರ ಹೋದ. ಹಾಗಾದರೆ ಅಲ್ಲಿ ನಿಂತಿದ್ದು ಯಾರು? ವಸಿಷ್ಠನ ರೂಮಿಗೆ ಬಂದಿದ್ದ ವ್ಯಕ್ತಿ ಯಾರು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.